ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮೋಟಿವೇಟ್ ಬ್ಲಾಗ್ ಯಾವ ಥರ ಅಂದ್ರೆ ಸ್ಟಿಚಿಂಗ್ ಜೊತೆಗೆ ನಾನು ಯಾವ ಥರ ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ನೋಡಿರಿ, ಆರ್ಡ್ರ್ ಬಂದವ ಬೇರೆ ಊರ್ಲಿಂದ ಬ್ಲೌಸನ್ನು ಕೊಟ್ಟಾರ ಡಿಸೈನ್ ಮಾಡಲಿಕ್ಕೆ. ಅದೇ ಯಾವ ರೀತಿ ಅಂದರೆ ಈಗ ಡಿಸೈನ್ಸ್ ಅಂದರೆ ಅವರು ಸ್ಟಿಚಿಂಗ್ ಮಾಡ್ತಾರಂತೆ. ಹಾಗೆ ಬ್ಲೌಸ್ ಅಷ್ಟೇ ಡಿಸೈನನ್ನು ನಾವು ಹಾಕಿ ಕೊಡ್ತೀವಿ. ನೀವೇನಾರ ಸ್ಟಿಚಿಂಗ್ ಮಾಡ್ತಾ ಇದ್ದರೆ, ಹಾಗೆ ನಿಮ್ಮ ಕಸ್ಟಮರ್ಗೆ ವರ್ಕ್ ಅದು ಬೇಕಾದರೆ ನನ್ನ ನಂಬರನ್ನು ಕೊಟ್ಟಿರ್ತೀನಿ ಫ್ರೆಂಡ್ಸ. ಹಾಗೆ ಡಿಸೈನ್ಸನ್ನು ಬಿಡ್ತಾ ಇರ್ತೀವಿ. ಅದೇ ಡಿಸೈನ್ಸ್ ನಿಮಗೆ ಯಾವ ಡಿಸೈನ್ ಬೇಕು ಏನು ಅಂಥೇಳಿ ರೇಟ್ ಕೇಳಿ ನೀವು ಮಾಡಿಸ್ಬೋದು. ಹಾಗೆ ಮೆಂಬರ್ಶಿಪ್ ಆದರೆ ನಿಮ್ಗೆ ಕಂಟಿನ್ಯೂ ಇರುತ್ತೆ. ಆದರೆ ಕಸ್ಟಮರ್ಗೆ ನಾನು ಜಾಸ್ತಿ ರೇಟನ್ನು ಹೇಳ್ತಾ ಇರ್ತೀವಿ. ಹಾಗೆ ನಿಮ್ಗೆ ಕಂಟಿನ್ಯೂ ವರ್ಕ್ ಕೊಡೋದ್ರಿಂದ ನಿಮ್ಗೆ ಕಡಿಮೆ ಅಮೌಂಟನ್ನು ಆಗ್ತಾ ಇರ್ತೈತಿ ನೋಡಿ ಫ್ರೆಂಡ್ಸ. ಹಾಗೆ ನೀವು ಬೇರೆ ಊರಿಂದನೂ ಕೊರಿಯರ್ ಮಾಡ್ಬೋದು. ಹಾಗೆ ಕೊರಿಯರ್ ಯಾವ ಥರ ಬಂದಿದೆ, ಅದು ಯಾವ ಥರ ಮಾಡಿದಾರ, ಬ್ಲೌಸ್ ಯಾವ ಥರ ಹಚ್ಕೊಟ್ಟಾರ ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿರಿ, ಡೈಲಿ ಸ್ಟಿಚಿಂಗ್ ಅಂತ ಇರ್ತಾವೆ. ಹಾಗೆ ಸ್ಟಿಚಿಂಗ್ ಇದ್ದರೆ ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ಇದು ಮಿಷನ್ ಮೇಲೆ ಯಾವ ಥರ ಹಾಕ್ತಾ ಇದ್ದೀನಿ. ಹಾಗೆ ಟೈಮ್ ಮ್ಯಾನೇಜ್ಮೆಂಟು ನಾನು ನಿಮಗೆ ಇದನ್ನು ಮಾಡ್ತೀನಿ. ಹಾಗೆ ಈಗ ಅರ್ಜೆಂಟಾಗಿಯೂ ಒಂದು ಬ್ಲೌಸ್ ವರ್ಕ್ ಕೊಡಬೇಕಾಗಿತ್ತು. ಈಗ ನನ್ನ ಕಡೆನ ಸಾಡಿ ತೊಗೊಂಡಿದ್ರು ಅವ್ರು, ಅದು ಬೇರೆ ಊರಿಂದ. ಹಾಗೆ ರಿಲೇಷನ್ ಅಂದ್ರೆ ಇವಾಗ ನಮ್ಮ ಅಕ್ಕನ ರಿಲೇಷನ್ ಅವ್ರು ಊರ್ಲಿಂದ ಬರೋರಿದ್ದರು. ಹಾಗೆ ಅವ್ರದ್ದು ಬ್ಲೌಸ ಇವತ್ತೇ 4 ಗಂಟೆಗೆ ಮತ್ತೆ ವಾಪಸ್ ಹೋಗೋರಿದ್ದರು. ಅಷ್ಟರೊಳಗೆ ನಾನು ವರ್ಕ್ ಹಾಕಿ ಒಂದು ಏನೈತಿಲ್ಲ ಸಾರಿ ಬಿಟ್ಟಿದ್ವಿ ಅವ್ರಿಗೆ. ಸಾರಿ ಬಿಡೋಣ, ಇದು ಸಾರಿ ಓಕೆ ಅಂತ ಹೇಳಿದ್ರು ಅವ್ರು. ಹಾಗಾಗಿ ಇದು ವರ್ಕ್ ಹಾಕಬೇಕಾಗಿತ್ತು. ಈಗೆಲ್ಲನೂ ಕಟಿಂಗ್ ಮಾಡಿಕೊಂಡು ಮತ್ತು ಏನೈತಲ್ಲ ಮಿಷನಿಗೆ ವರ್ಕ್ ಮಾಡಲಿಕ್ಕೆ ಹಾಕಿ ಮತ್ತು ನಾನು ಏನು ಕೆಲಸ ಅದಲ್ಲ ಸ್ವಲ್ಪ ಮಿಷನ್ ಅದು ತೆಗೆದಿಡಬೇಕು. ಯಾಕಂದ್ರೆ ಒಳಗಡೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ಮಿಷನ್ನ ಏನೈತಲ್ಲ ನಂದು ರಾಲ್ಸನ್ ಮಿಷನ ಹೊರಗಡೆ ಇಡಬೇಕು, ಜಿಗ್ಜಾಗ್ ಮಿಷನ ಒಳಗಡೆ ಇರಬೇಕು. ಅದು ಒಳಗಡೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನು ಅಷ್ಟೊಂದು ನನಗೆ ಇನ್ನೂ ಮಿಷನ್ ಇದು ಮಾಡ್ಕೊಂಡಿಲ್ಲ, ಎಲ್ಲಿ ಇಡಬೇಕು ಏನು ಅಂತೇಳಿ ಇನ್ನಷ್ಟು ಕರೆಕ್ಟಾಗಿ ಸಿಕ್ಕೇ ಇಲ್ಲ ಫ್ರೆಂಡ್ಸ. ಹಾಗೆ ಇದು ನೋಡಿರಿ, ಈಗ ಬ್ಲೌಸ್ ಏನಿತ್ತಲ್ಲ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ವರ್ಕ್ ಮಾಡಿ ಇವತ್ತು ನಾನು ಇದನ್ನು ಬ್ಲೌಸನ್ನು ಕೊಡಲೇಬೇಕು. ಯಾಕಂದ್ರೆ ಟೈಮ ಇಲ್ಲ ನನ್ನ ಕಡೆ. ಇವತ್ತು ಅವರು ಬಸ್ಸಿಗೆ ಅಂದರೆ ಇವತ್ತು 4 ಗಂಟೆಗೆ ಮತ್ತೆ ವಾಪಸ್ ಹೋಗ್ತಾರೆ. ಅಷ್ಟು ಜಲ್ದಿ ಮುಗಿಸಿ ಮತ್ತು ಇದು ವರ್ಕ್ ಮುಗಿಸಿ ನಾನು ಸ್ಟಿಚಿಂಗ್ ಮಾಡಿ ಕೊಡಬೇಕು, ನಾನೇ ಸ್ಟಿಚಿಂಗ್ ಮಾಡಿ ಕೊಡಬೇಕು ನೋಡಿರಿ. ಅಳತಿನೂ ಇಲ್ಲ ಇವ್ರದ್ದು, ಬಳತಿನೂ ಇಲ್ಲ ಬ್ಲೌಸ್ ಹುಡುಗಿದ. ಹಾಗೆ ಈಗ ವರ್ಕ್ ಮಾಡಿ ಇದು ಸ್ಟಿಚಿಂಗ್ ಮಾಡಲೇಬೇಕು. ನಾನು ಫೋಟೋ ನೋಡಿ ಅಂದರೆ ಎಷ್ಟು ಏನಂತ ಹೋದ ಸಲ ಒಮ್ಮೆ ನಾನು ಸ್ಟಿಚಿಂಗ್ ಮಾಡಿಕೊಟ್ಟಿದ್ದೆ, ಸ್ವಲ್ಪ ಅಳತಿ ಮಾಹಿತಿ ಗೊತ್ತಿತ್ತು. ಹಾಗಾಗಿ ಈಗ ಇದು ಮಾಡ್ಕೊಳ್ತಾ ಇದ್ದೀನಿ. ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಫೈಲ್ ಒಳಗೆ ಹೋಗಿ ಇದು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇವಾಗ ಬೆಳಗ್ಗೆ ಒಂದು ಎಂಬ್ರಾಯ್ಡಿಂಗ್ ಹಾಕಿದ್ದೆ, ಅದು ಮುಗೀತು. ಮುಗ್ಯಾನ ಈಗ ಇದು ನೆಕ್ ಹಾಕಿ ಇದು ಮುಗಿಸಿದ ನಂತರ ಇದು ಮುಗಿಯುವರೆಗೂ ಇನ್ನೂ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೋಬೇಕು. ಹಾಗೆ ಮಿಷನ್ ಮೇಲೆ ಎಲ್ಲನೂ ಕ್ಯಾನ್ವಾಸ್ ಆಯಿತು, ಬ್ಲೌಸ್ ಆಯಿತು, ಎಲ್ಲನೂ ಇಟ್ಟಿದ್ದೀನಿ. ಅವನ್ನೆಲ್ಲನೂ ಕಡೆಗೆ ಇಟ್ಟು ಮಿಷನನ್ನು ತೆಗೆದು ಹೊರಗಡೆ ಇಟ್ಟು ಆ ಮಿಷನನ್ನು ಒಳಗಡೆ ಇಡಬೇಕು. ಇನ್ನೊಂದು ಅಷ್ಟೊಂದು ನನಗೆ ಇನ್ನೂ ಇದಾಗ್ತಾ ಇಲ್ಲ, ರೂಮ ತುಂಬಾ ಇಕ್ಕಟ್ಟು ಇಕ್ಕಟ್ಟು ಅನಿಸ್ತಾ ಇದೆ ನೋಡಿರಿ ಫ್ರೆಂಡ್ಸ. ಹಾಗೆ ಇದು ಮಿಷನನ್ನು ದೊಡ್ಡದಿದೆಯಲ್ಲ, ಅದಕ್ಕೆ ಮಿಷನ್ ಇದು ಒಂದೇ ರೂಮ ಆಗಿದೆ ನೋಡಿರಿ. ಅದು ಏನೈತಲ್ಲ, ಗ್ಯಾಸ್ ಕಟ್ಟಿ ಇರಲಿಲ್ಲಪ್ಪ ಅಂತಂದರೆ ನಾವು ಆ ಕಡೆ ಇಟ್ಟಿದ್ರೆ ಇದು ತುಂಬಾ ಕಂಫರ್ಟಬಲ್ ಆಗುತ್ತೆ. ಆದ್ರೂ ಈಗ ಗ್ಯಾಸ್ ಕಟ್ಟಿ ಎಲ್ಲನೂ ತೆಗಿಬೇಕು, ತೆಗೆದು ಅದನ್ನು ಮಾಡಿಸ್ಕೋಬೇಕು, ಸದ್ಯದಲ್ಲಿ ಮಾಡಿಸ್ಕೋಬೇಕು. ನಾನು ಈ ಮಿಷನನ್ನು ತೆಗೆದು ಒಳಗಡೆ ಇಡ್ತಾ ಇದ್ದೀನಿ ನೋಡಿರಿ. ತುಂಬಾ ಬಟ್ಟೆ ಬಂದವ, ಬಟ್ಟೆ ಬಂದ್ರೂ ಅಲ್ಲಷ್ಟು ಇಲ್ಲಷ್ಟು ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಜಾಗನೇ ಸಾಲ್ತಾ ಇಲ್ಲ ನನಗೆ, ಅಷ್ಟು ಕಸ್ಟಮರ್ದು ಬ್ಲೌಸ್ಗಳಾಯಿತು ಎಲ್ಲ ಆಯಿತು. ಹಾಗೆ ಎಂಬ್ರಾಯ್ಡಿಂಗ್ ಆರ್ಡರ್ಸ್ ಬರ್ತಾ ಇದ್ದಾವೆ, ತುಂಬಾ ಎಂಬ್ರಾಯ್ಡಿಂಗ್ ಬ್ಲೌಸನ್ನು ನಾನು ವರ್ಕ್ ಮಾಡುವುದಾವ. ಹಾಗೆ ಯಾವ ಥರ ನಿಮ್ಗೆ ಡೈಲಿ ಸೀಮಾ ಕನ್ನಡ ಬ್ಲಾಗ್ದಲ್ಲಿ ನಿಮಗೆ ಡೈಲಿ ರುಟೀನನ್ನು ಇನ್ನು ಮುಂದೆ ಎಲ್ಲನೂ ತೋರಿಸ್ತಾ ಇರ್ತೀನಿ. ಯಾವ ರೀತಿ ನಾನು ಕೆಲಸ ಮಾಡ್ತೀನಿ, ಹಾಗೆ ಎಷ್ಟು ಕಸ್ಟಮರ್ ಯಾವ ರೀತಿ ಬಂದಿರ್ತಾರೆ ಡೈಲಿ. ಇವಾಗ ನೋಡಿ 2 ದಿವಸ ಆಯಿತು, ಬರೀ ಅರ್ಜೆಂಟ್ ಕೊಡಿ ಅರ್ಜೆಂಟ್ ಕೊಡಿನೇ ಬರ್ತಾಯಿದ್ದಾರೆ. ಇದು ಎಲ್ಲ ನಾನು ಬೆಳಗ್ಗೆ ಏನು ಸ್ಟಿಚಿಂಗ್ ಮಾಡಿದ್ದೆಲ್ಲ ಅದೆಲ್ಲನೂ ಕಸ ಆ ಥರ ಆಗಿಬಿಟ್ಟಿದೆ ನೋಡಿರಿ. ಡೈಲಿ ಏನಿಲ್ಲ ಅಂದರೂ ಒಂದು ದಿವ್ಸಕ್ಕೆ ನಾನು 3 ಸಲ ಕಸ ಹೊಡಿಬೇಕಾಗತ್ತೆ. ಆ ಥರ ಅಂದರೆ ಇವಾಗ ಅಷ್ಟು ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಅಷ್ಟೆಲ್ಲ ಬಟ್ಟೆ ಬೀಳ್ತಾ ಇರ್ತೈತಿ, ಹಾಗೆ ಕಸ್ಟಮರು ಬರ್ತಾ ಇರ್ತಾರಲ್ಲ, ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕಸ ಆಯ್ತಂತಂದ್ರೆ ಅಲ್ಲಿ ಕೂಡಾಕಿ ಬಿಟ್ಬಿಡ್ಕೋತೀನಿ. ಆಮೇಲೆ ಒಮ್ಮೆ ತುಂಬಿ ಇದು ಮಾಡ್ತೀನಿ ನೋಡಿರಿ. ಬೆಳಗ್ಗೆ ಏನು ಬಂದು ನಾನು ಸ್ಟಿಚಿಂಗ್ ಮಾಡಿದ್ದೆಲ್ಲ ಅಷ್ಟೆಲ್ಲ ಬಟ್ಟೆ ಅದು ಬಿದ್ದಿದೆ ನೋಡಿರಿ. ಹಾಗೆ ಇದೆಲ್ಲನೂ ಮತ್ತೀಗ ಎಲ್ಲ ಕೆಳಗಡೆ ಕೆಲಸ ಮುಗಿಸ್ಕೊಂಬಂದು ಈ ರೀತಿಯಾಗಿ ನಾನು ಸೆಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಇಂಟರ್ಲಾಕ್ ಮಿಷನ್ ಮತ್ತು ಜಿಗ್ಜಾಗ್ ಮಿಷನ ಒಳಗಡೆ ಇಟ್ಕೊಂಡೆ, ಅದು ಕರೆಕ್ಟ್ ಆಗುತ್ತಾ ಅಂಥೇಳಿ. ಒಳಗಡೆ ಅದು ಬಟ್ಟೆ ಭಾಳ ಬರ್ತಾ ಇದ್ದಾವೆ. ಅದು ರಲ್ಸನ್ ಮಿಷನ್ ತುಂಬಾ ದೊಡ್ಡದಿದೆಯಲ್ಲ, ಅದಕ್ಕಾಗಿ ಹೊರಗಡೆ ಇಟ್ಕೊಂಡೆ ಅದನ್ನು. ಅದು ಹೊರಗಡೆ ಕರೆಕ್ಟ್ ಆಗ್ತಾಯಿತ್ತು. ಇದು ನೋಡಿರಿ, ಈಗ ಆಗಲೇ ಬ್ಲೌಸಿಗೆ ಹಾಕಿದ್ನಲ್ಲ ಅದೇ ಬ್ಲೌಸು ದಾರ ಸ್ವಲ್ಪ ಬಿಡ್ತಾಯಿತ್ತು. ಹಾಗೆ ದಾರವನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಸ್ಟಿಚಿಂಗ್ ಮಾಡುವಾಗ ಅಷ್ಟು ಸರಿಯಾಗಿ ಆಗೋದಿಲ್ಲ ಅಂಥೇಳಿ ಅವಾಗಿಂದ ಅವಾಗೆ ನಾವು ಈ ಥರ ಮಾಡಿ, ಅಂದರೆ ದಾರ ಕಟ್ ಆಯ್ತಂದ್ರೆ ಅವಾಗ ಬಂದು ಈ ರೀತಿಯಾಗಿ ದಾರ ಪೋಣಿಸಿ ಸ್ವಲ್ಪ ಏನೋ ದಾರ ಬಂದ್ರೂ ಈ ರೀತಿಯಾಗಿ ಕಟಿಂಗ್ ಮಾಡಿ ತೆಗಿಬೇಕಾಗತ್ತೆ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ. ಇದು ನೆಕ್ಕ ಕಡಿಮೆ ಮಾಡ್ಕೊಂಡಿದ್ದೀನಿ ನೋಡಿರಿ. ನೆಕ್ಕ ಕಡಿಮೆ ಅಂತಂದ್ರೆ ಅದು ತುಂಬ ಹುಡುಗಿ ಗಿಡ್ಡದಾಳ, ಹಾಗೆ ಮತ್ತು ಗಿಡ್ಡಿರೋದ್ರಿಂದ ಮತ್ತು ಬಡಕಿರೋದ್ರಿಂದ ಕೊಳ್ಳ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಸೆಟ್ಟಿಂಗ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಇದೆಲ್ಲನೂ ಇನ್ನು ಕಸ ಹೊಡೆದು, ಅಂದರೆ ಈಗೆಲ್ಲ ಬೆಳಗ್ಗೆ ಹೊಡೆದು ಒರೆಸಿ ಎಲ್ಲ ಮಾಡಿರ್ತೀನಿ. ಆದರೆ ಈಗ ಬೆಳಗ್ಗೆ ಏನು ನಾವು ಸ್ಟಿಚಿಂಗ್ ಮಾಡಿರ್ತೀವಲ್ಲ, ಅದು ಸ್ಟಿಚಿಂಗ್ದು ಅದು ಬಟ್ಟೆ ಎಲ್ಲ ಬಿದ್ದಿರುತ್ತೆ. ಮತ್ತು ಈಗ ಸಾರಿ ಒಳಗಿಂದ ಬಟ್ಟೆ ಈಗೆಲ್ಲ ತೆಗೆದ್ನಲ್ಲ, ಅದು ಹಾಳಿ ಈ ರೀತಿಯಾಗಿ ಬಂದಿರುತ್ತೆ ನೋಡಿರಿ. ಬಟ್ಟೆ ಎಲ್ಲ ಇಷ್ಟೆಲ್ಲ ಬಟ್ಟೆ ಇರುತ್ತೆ. ಡೈಲಿ ಏನಿಲ್ಲ ಅಂದರೂ 3 ಸತಿ ನಾನು ಕಸ ಹೊಡೆದು ಈ ರೀತಿ ಎಲ್ಲ ತುಂಬ್ಕೊಳ್ತೀನಿ ನೋಡಿರಿ. ಈ ರೀತಿಯಾಗಿ ಕಾಗದ ಆಯಿತು, ಎಲ್ಲನೂ ಆಯಿತು, ಕ್ಯಾನ್ವಾಸ್ ಆಯಿತು. ಅದು ಬ್ಲೌಸ ನಾವು ಕ್ಯಾನ್ವಾಸ್ ಹಾಕ್ತಾ ಇರ್ತೀವಲ್ಲ ಆ ಬ್ಲೌಸಿಗೆ, ಅದು ಕ್ಯಾನ್ವಾಸ್ ತುಂಬಾ ನಾವು ಕಟ್ ಮಾಡಿ ತೆಗಿತೀವಲ್ಲ, ಅದು ಕ್ಯಾನ್ವಾಸ್ ಚೂರು ಚೂರು ಆಗಿ ಬರ್ತಾ ಇರ್ತೈತಿ. ಅದೆಲ್ಲ ತೆಗೆದು ಅಲ್ಲಿ ಒಗ್ದೀನಿ ನೋಡಿರಿ. ಇಷ್ಟೆಲ್ಲನೂ ಕಸ ಆಯ್ತಿದು. ಹಾಗೆ ಆ ಮಿಷನನ್ನು ಇಲ್ಲಿ ಇಟ್ಕೊಂಡೆ. ಹಾಗೆ ಇನ್ನಷ್ಟು ನಾನು ಬೆಳಗಾವಿಗೆ ಹೋದರೆ ನಾನು ಏನೆಲ್ಲ ತರಬೇಕು ಅದೆಲ್ಲ ತೋರಿಸ್ತೀನಿ ನಾನು. ಹಾಗೆ ಇದು ಸ್ಟಿಚಿಂಗ್ ರೂಮ ನಂಗೆ ಭಾಳ ಇಕ್ಕಟ್ಟು ಆಗ್ತಾಯಿದೆ. ನೋಡೋಣ ಬ್ಯಾಸ್ಗಿಗೆ ನಮ್ಮ ಮನೆಯವರು ಮುಂದೆ ನೋಡೋಣ ಅಂತ ಅಂದರು, ಹಾಕ್ಸುದಾರ ಮುಂದೆ ಬೇಸಿಗೆ ಚಲೋ ಮಾಡೋಣ ಅಂತ ಅಂದರು. ಹಾಗೆ ಇದು ತುಂಬಾ ಇಕ್ಕಟ್ಟು ಆಗ್ತಾಯಿದೆ ನನಗೆ, ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಬಟ್ಟೆ ಎಲ್ಲ ಬಂದರೂ ಕುಂದ್ರಲಿಕ್ಕೆ ಕಸ್ಟಮರಿಗೆ ಜಾಗನೇ ಇಲ್ಲ. ಹಾಗಾಗಿ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಆದರೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅಂದರೆ ಎರಡು ಅಂದರೆ ನಂಗೆ 4 ರೂಮ್ ಬೇಕೇ ಬೇಕು. ಮುಂದೆಲ್ಲ ಹಾಲ್ ಮಾಡ್ಕೊಳ್ತೀನಿ, 2 ರೂಮ್ ಸಾಕು. ಮುಂದೆಲ್ಲ ಹಾಲ್ ಅಂದರೆ ಇದು ಮಾಡಿಕೊಂಡು ಹಾಲ್ ಮಾಡ್ಕೊಳ್ತೀನಿ. ಕೆಳಗಡೆ ನಾವು ಅದು ಇದನ್ನು ಮಾಡಿಸಿದ್ವಿ ಮುಂದೆ, ಅದು ಮಾಡಿಸೋಕ್ಕಿಂತ ನಮ್ಮ ಮನೆಯವರು ಮ್ಯಾಲೆ ಮಾಡಿಸಿದ್ರೆ ಚಲೋ ಇತ್ತು, ಆವಾಗ ಇಲ್ಲಿ ಮಾಡಿಸ್ಕೊಂಡು ಕುಂತು ಆವಾಗ ಹಾಕಿದರೆ ಇಟ್ಲೋಗು ಅದು ಎಲ್ಲ ಇದಾಗ್ತಿತ್ತು ನಿನಗೆ ಅಂತ ಅಂತಾಯಿದ್ರು. ಸೊ ಎಲ್ಲನೂ ಕಾಲ ಕೂಡಿ ಬರಬೇಕಲ್ವ, ಆವಾಗ ಇದನ್ನು ಮಾಡಿದರೆ ಆಗ್ತಿತ್ತು. ನಾನು ಇಲ್ಲ ಮ್ಯಾಲೆ ಹತ್ತಲಿಕ್ಕೆ ಇಳೀಲಿಕ್ಕೆ ಆಗೋದಿಲ್ಲ ಬಿಡು ಜಾಸ್ತಿ ಅಂತೇಳಿ ಅಲ್ಲಿ ಕೆಳಗಡೆ ಇದು ಮಾಡ್ಕೊಂಡಿದ್ದೆ. ಅಂದರೆ ನಂಗೆ ಬ್ಯಾಕ್ ಪೇನ್ ಆವಾಗ ಸ್ವಲ್ಪ ಆರಾಮ ಇರಲಿಲ್ಲಲ್ಲ, ಅದಕ್ಕಾಗಿ ಆ ಥರ ಮಾಡಿದ್ದೆ. ಈಗ ಪ್ರಾಬ್ಲಮ್ ಆಗ್ತಾಯಿದೆ ನೋಡಿರಿ, ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಆದರೂ ಕೂಡ ಹೆಂಗೋ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ, ಸ್ಟಿಚಿಂಗ್ ಆಯಿತು, ಯಾವುದೊಂದು ಆಯಿತು, ನಾವು ಮಾಡಬೇಕಾದ್ರೆ ತಾಳ್ಮೆಯಿಂದ ಮಾಡಿದರೆ ಎಲ್ಲನೂ ಸಕ್ಸಸ್ ಆಗ್ತಾ ಇರ್ತೈತಿ. ಈಗ ಕೊರಿಯರ್ ಬಂತು, ಕೊರಿಯರ್ದವರು ಪೋಸ್ಟ್ ಆಫೀಸ್ ಪೋಸ್ಟ್ ಮನ್ ಕಾಲ್ ಮಾಡಿದರು, ಕೆಳಗಡೆ ಹೋಗಿ ತೊಗೊಂಬಂದೆ ನೋಡಿರಿ, ಇದು ತೊಗೊಂಬಂದೆ. ಹಾಗೆ ಇವ್ರದ್ದು ನಾನು ಕಾಲ್ ಮಾಡಿ ಇನ್ನೂ ಹೇಳಿಲ್ಲ ಅವ್ರಿಗೆ. ಕಾಲ್ ಮಾಡಿಬಿಟ್ಟು ಅವ್ರಿಗೆ ಯಾವ್ದು ಏನು ಡಿಸೈನ್ ನಂಬರ್ ಎಲ್ಲನೂ ಕೊಟ್ಟಾರ. ಸೊ ಫ್ರೆಂಡ್ಸ, ಈಗ ಇದೇನಾಯ್ತಲ್ಲ ಮುಗೀತು. ಇವಾಗ ಕೊಳ್ಳ ಎಲ್ಲ ನೆಕ್ ಮುಗೀತು, ಸ್ಲೀವ್ ಹಾಕಿದ್ದೆ, ಎಲ್ಲನೂ ಮುಗೀತು ನೋಡಿರಿ. ಇನ್ನು ಇದನ್ನು ತೆಗೆದು ನೆಕ್ಸ್ಟ್ ಇನ್ನೂ ಒಂದು ಹಾಕಿ ಇದು ಕಟ್ಟಿಂಗ್ ಮಾಡಿ ನಾನು ಸ್ಟಿಚಿಂಗ್ ಮಾಡ್ತೀನಿ. ಇದು 4 ಗಂಟೆಗೆ ಕೊಡಲೇಬೇಕು ನಾನು. ಹಾಗಾಗಿ ಇದನ್ನು ತೆಗೆದುಬಿಟ್ಟು ಇನ್ನೂ ಒಂದು ಹಾಕಿಬಿಟ್ಟೆ ನಾನು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಅಷ್ಟು ಟೈಮ್ ಸೇವ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಈಗ ನಾವು ಖಾಲಿ ಬಿಟ್ಟಿದ್ರೆ ಟೈಮು ವೇಸ್ಟ್ ಆಗುತ್ತಲ್ಲ, ಅದಕ್ಕಾಗಿ ವರ್ಕ್ ಮಾಡುವಂಥ ಬ್ಲೌಸ್ ಎಷ್ಟು ಬಂದವ, ಹಾಗೆ ಎಷ್ಟು ಹಾಕಬೇಕು, ಇಷ್ಟು ಇವನ್ನೆಲ್ಲ ಎಷ್ಟು ದಿವ್ಸನಾಗ ಕವರ್ ಮಾಡ್ತೀನಿ ಅನ್ನೋದು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಹಾಗೆ ಎಷ್ಟು ಬಂದವ ಬ್ಲೌಸ್ಗಳು ವರ್ಕ್ ಮಾಡಲಿಕ್ಕೆ, ನನ್ನ ಕಡೆ ಕಸ್ಟಮರ್ದು ಎಷ್ಟು ಬ್ಲೌಸ್ ಬಂದವ ಅವನ್ನೆಲ್ಲನೂ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಸದ್ಯದಲ್ಲಿ ತೋರಿಸ್ತೀನಿ. ಹಾಗೆ ನಿನ್ನೆ ಒಂದು ಬ್ಲೌಸ್ ನಿಮಗೆ ಕಟ್ಟಿಂಗನ್ನು ಹಾಕಿದ್ದೆ. ಆ ಕಟ್ಟಿಂಗ್ ಒಳಗೆ ಕೊಳ್ಳಿನ ಅಗಲ ಭಾಳ ಐತಲ್ಲ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿದ್ರಿ. ಸೊ ಫ್ರೆಂಡ್ಸ್, ಸ್ಟಿಚಿಂಗ್ದಲ್ಲಿ ಯಾವ ರೀತಿ ಬರುತ್ತಾ ಅದು ನೀವು ಮಿಸ್ ಮಾಡದೆ ದಯವಿಟ್ಟು ನೋಡಿ. ಯಾಕಂದ್ರೆ ನಿಮಗೆ ಡೌಟ ತುಂಬಾ ಡೌಟ್ ಇರ್ತಾವಲ್ಲ, ಅದೆಲ್ಲನೂ ನೀವು ಕ್ಲಿಯರ್ ಮಾಡ್ಕೋಬೋದು. ತುಂಬಾ ಬ್ರಾಡ್ ಇದ್ದಾಗ ನೀವು ನೆಕ್ಕನ್ನು ಅಗಲ ಕಡಿಮೆ ಇಟ್ಟರೆ ಟೈಟಾಗಿ ಬರೋ ಚಾನ್ಸಸ್ ಇರುತ್ತೆ. ಚಾನ್ಸ್ ಏನ್ರಿ, ಚಾನ್ಸ್ ಇರುತ್ತೆ ಅದು. ಯಾಕಂದ್ರೆ ಕೊಳ್ಳಿನ ಅಗಲ ನಾವು ಕಡಿಮೆ ಇದ್ದಾಗ, ನಾವು ಭುಜ ಜಾಸ್ತಿ ಇದ್ದಾಗ ನಾವು ಯಾವಾಗೂ ಕೊಳ್ಳಿನ ಅಗಲ ಜಾಸ್ತಿ ತಗೊಳ್ಳೇಬೇಕು. ಫ್ರಂಟ್ ನೀವು ಲೂಸ್ ಬರುತ್ತಾ ಅಂತ ಹೇಳ್ತಾಯಿದ್ರಿ. ಅದು ಯಾವ ಥರ ನಾವು ಸ್ಟಿಚಿಂಗ್ದಲ್ಲಿ ಇರುತ್ತಾ, ಅದು ಯಾವ ಥರ ಮಾಡ್ಕೋಬೇಕಂತೇಳಿ ನಿಮ್ಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ. ಹಾಗೆ ನಾನು ಇವತ್ತು ಸ್ಟಿಚಿಂಗ್ ಮಾಡಬೇಕಂದೆ ಆಗಲೇ ಇಲ್ಲ ಫ್ರೆಂಡ್ಸ. ಹಾಗೆ ಇವಾಗ ಅರ್ಜೆಂಟ್ ಐತಲ್ಲ, ಇದು ಊರಿಗೆ ಕೊಡೋದಿದೆ. ಹಾಗೆ ಎಲ್ಲನೂ ಅರ್ಜೆಂಟ ಬರ್ತಾಯಿದೆ ನೋಡಿರಿ, ಜಲ್ದಿ ಜಲ್ದಿ ಕೊಡಿ, ಒಂದೇ ದಿವ್ಸನಾಗ ಕೊಡಿ ಅಂತ ಬರ್ತಾಯಿದ್ದಾರೆ. ಹಾಗಾಗಿ ಹಿಂದಿನ ಎಲ್ಲನೂ ಪೆಂಡಿಂಗ್ ಉಳಿತಾ ಇದ್ದಾವೆ. ಅವ್ರ ಕಡೆನೂ ನಾವು ಬಿಸ್ಕೋಬೇಕಾಗತ್ತೆ. ಯಾಕೆ ಹಿಂದಿನ ಮುಂದಿನವರು ಬಂದ ಕೂಡಲೇ ಅರ್ಜೆಂಟ್ ಅರ್ಜೆಂಟ್ ಫಂಕ್ಷನ್ ರೀ, ಕೈ ಮುಗಿತೀವಿ, ಜಲ್ದಿ ಹೊಲ್ಕೊಡು ಅಂತ ಹೇಳ್ತಾ ಇರ್ತಾರಲ್ಲ. ಹೀಗಾಗಿ ಅರ್ಜೆಂಟನ್ನು ನಾವು ಇಲ್ಲ ಅಂಥೇಳಿ ಮಾಡಿ ಕೊಡ್ತಾ ಇರ್ತೀವಿ. ಹಾಗೆ ಇದು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದೆ ನೋಡಿರಿ. ಈಗ ಬ್ಲೌಸ್ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಿದೆ ಫ್ರೆಂಡ್ಸ. ಇದು ಟೈಮ್ ನೋಡಿರಿ, ಎಷ್ಟು ಟೈಮಲ್ಲ ನಾವು ಟೈಮ್ ತೊಗೊಂಡು ಕೆಲಸ ಮಾಡಬೇಕಾಗತ್ತೆ. ಇವತ್ತು ನೋಡಿರಿ ಮಧ್ಯಾಹ್ನ ಕೆಳಗಡೆ ಊಟಕ್ಕೆ ಹೋಗಿಲ್ಲ ನಾನು. ಹಾಗೆ ಚಹಾ ಸ್ವಲ್ಪ ಇದನ್ನ ಮಾಡಿ ಕುಡಿದೆ, ನಾಷ್ಟ ಆಟ ಮಾಡಿದ್ದು. ಯಾಕೆ ಅರ್ಜೆಂಟ್ ಕೊಡೋದಿತ್ತಲ್ಲ ಇದು ಊರಿಗೆ, ಅಂದರೆ ಬಸ್ ತಪ್ಪಿದ್ರೆ ಅವ್ರಿಗೆ ಊರಿಗೆ ಬಸ್ ಇಲ್ಲ, ಹಾಗಾಗಿ ಜಲ್ದಿ ಕೊಡಲೇಬೇಕಾಗಿತ್ತಲ್ಲ. ಅದಕ್ಕಾಗಿ ಆಮೇಲೆ ಏನಾರು ತಿಂದ್ರೆ ಆಯ್ತು ಅಂಥೇಳಿ ಬಿಟ್ಟು, ಸ್ನ್ಯಾಕ್ಸ್ ಏನಾರು ಮಾಡ್ಕೊಂಡು ತಿಂದ್ರೆ ಆಯ್ತು ಅಂಥೇಳಿ ಬಿಟ್ಟೆ ನೋಡಿರಿ. ಇದು ಸ್ಟೋನೆಲ್ಲ ಹಚ್ಚಿದೆ, ರೆಡಿ ಆಯ್ತು ನೋಡಿರಿ. ಇದು ಬ್ಲೌಸ ಈ ರೀತಿಯಾಗಿ ರೆಡಿಯಾಗಿದೆ. ಇದು ಹೇಗೆ ಬಂದಿದೆ, ಇದೇ ಬ್ಲೌಸ್ ಹೇಗೆ ಬಂದಿದೆ, ಹಾಗೆ ಯಾವ ರೀತಿ ಎಲ್ಲನೂ ಮೇಂಟೈನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಹಾಗೆ ನಿಮಗೂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದೆ ಎಲ್ಲನೂ ವೀಡಿಯೋಗಳು ಹಾಕ್ತಾ ಇರ್ತೀನಿ, ಬ್ಲಾಗು ಹಾಕ್ತಾ ಇರ್ತೀನಿ. ಹಾಗೆ ಇದು ನೋಡಿ ಕೊರಿಯರ್ ಬಂದಿರೋದು. ಬ್ಲೌಸ್ ಎಷ್ಟು ಹಚ್ಕೊಟ್ಟಾರಪ್ಪ ಅಂತಂದ್ರೆ 2 ಬ್ಲೌಸ್ ಹಚ್ಕೊಟ್ಟಾರ. ಅದು ಯಾವ ರೀತಿ ಹಚ್ಕೊಟ್ಟಾರ ನೋಡಿ. ಬ್ಲೌಸ್ ಯಾವ ಥರ ಅವರು ನಾ ಯಾವ ರೀತಿ ಹೇಳಿದ್ದೆಲ್ಲ ಅದೇ ಥರ ಮಾಡಿ ಹಚ್ಕೊಟ್ಟಾರ. ನಮಗೂ ಈಸಿ ಆಗತ್ತೆ, ಅವ್ರಿಗೂ ಈಸಿ ಆಗತ್ತೆ. ಕಲರ್ ಸುಮ್ಮನೆ ಫೋನ್ಯಾಗ ಒಂಥರ ಬಿಟ್ಟರೆ ಅದು ಗೊತ್ತಾಗೋದೇ ಇಲ್ಲ. ಇದು ಹಚ್ಕೊಟ್ಟಿದ್ದು ನೋಡಿರಿ, ಅವರು 2 ಬ್ಲೌಸ್ ಹಚ್ಕೊಟ್ಟಾರ. ಇವು ವರ್ಕ್ ಮಾಡಿ ಜಲ್ದಿನೇ ಕೊಡ್ತೀನಿ, ಯಾಕಂದ್ರೆ ನನ್ನ ಸ್ವಲ್ಪ ಪೆಂಡಿಂಗ್ ಉಳಿದ್ರೂ ಇದೇನು ಕಸ್ಟಮರ್ ಇದು ಸಾರಿ ಹಚ್ಕೊಟ್ಟಿರ್ತಾರಲ್ಲ, ಅವ್ರೂ ಪಾಪ ಅವ್ರು ಏನು ಆರ್ಡರ್ಸ್ ಜಲ್ದಿ ಕೊಡ್ಬೇಕಂತ ಹಿಡ್ದಿರ್ತಾರಲ್ಲ, ಅದಕ್ಕಾಗಿ ಜಲ್ದಿನ ನಾನು ನೈಟ್ ಕೂತು ಹಾಕಿದರೂ ಪರವಾಗಿಲ್ಲ. ಸೊ ಹಾಗಾಗಿ ಇವರು ಜಲ್ದಿ ಮುಗಿಸಿ ಡಿಸೈನ್ಸ್ ಹಾಕಬೇಕು ಇವತ್ತೆಲ್ಲನೂ. ನಾನು ಕಾಲ್ ಮಾಡಿ ಕೇಳಿಬಿಟ್ಟು ಅವರಿಗೆ ಹಾಕ್ತೀನಿ ನೋಡಿ ಫ್ರೆಂಡ್ಸ. ಹಾಗೆ ಈ ಥರ ಡಿಸೈನ್ಸ ಬಂದಿದೆ ಇದು, ಸಾರಿ ಈ ಥರ ನಾನು ಅವ್ರಿಗೆ ಹೇಳಿದ್ದೆಲ್ಲ ಈ ಥರ ಹೇಳಿದ್ರೆ ಹಾಗೆ ಮಾಡಿ ಹಚ್ಕೊಟ್ಟಾರ. ನಂಬರ್ ಬರ್ದಾರ, ನಂಬರ್ ಬರೆದು ಬಟ್ಟೆಯನ್ನು ಪಿನ್ನ ಹೊಡೆದು ಹಚ್ಕೊಟ್ಟಾರ ನೋಡಿರಿ. ಈ ಥರ ನೀವು ಬೇಕಾದರೆ ನಿಮಗೆ ಆರ್ಡ್ರ್ ಸೊ ನಿಮಗೂ ಡಿಸೈನ್ಸ್ ಬೇಕಾದ್ರೆ ಈ ರೀತಿಯಾಗಿ ಹಚ್ಕೊಟ್ರೆ ನಾವು ವರ್ಕ್ ಮಾಡಿ ಕೊಡ್ತೀವಿ. ನೀವು ಟೇಲರ್ ಇದ್ರೂ ಕೂಡ ನಾನು ವರ್ಕ್ ಮಾಡಿ ಕೊಡ್ತೀನಿ. ಯಾಕಂದ್ರೆ ನಮಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಜಾಸ್ತಿ ಇರ್ತಾವೆ. ಬರೀ ನಿಮ್ಮ ಟೇಲರ್ಸ್ಗಳಿದ್ರೂ ಕೂಡ ನಾನು ನಿಮಗೆ ಡಿಸೈನ್ಸನ್ನು ಮಾಡಿ ಕೊಡ್ತಾ ಇರ್ತೀನಿ. ನೀವು ನಂಬರನ್ನ ಕೊಟ್ಟಿರ್ತೀನಿ, ಬೇಕಾದ್ರೆ ಕಾಲ್ ಮಾಡಿ ಕೇಳ್ಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.